ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ನಾನಿವತ್ತೊಂದು ತೊಗರಿ ಬೇಳೆ ಹಾಕದೆ ಮಾಡುವಂತಹ ಒಂದು ಸಾರನ್ನು ತೋರಿಸ್ತಾ ಇದ್ದೀನಿ. ಇದು ನನ್ನ ಫ್ರೆಂಡ್ ಕೇಳಿದ್ದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದರೆ ಏನು ಅಡಿಗೆ ಅಂತ ಕೇಳಿದರು. ನಾನು ತರಕಾರಿ ಸಾರು ಅಂತಂದೆ. ಓ, ಬೇಳೆ ಸಾರ ಅಂತಂದರು. ಇಲ್ಲ ಇಲ್ಲ, ಬೇಳೆ ಹಾಕಿಲ್ಲ, ಅದು ಹೇಗೆ ಮಾಡ್ತೀರಾ, ಬೇಳೆ ಎಲ್ಲ ಹಾಕದೆ ಸಾರು ಅಂತಂದರು. ಸೊ ನಾವು ಮಾಡ್ತೀವಿ ಅಂತಂದು ಈ ಥರ ಅಡಿಗೆನ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರ್ತದೆ. ಮತ್ತು ಎಲ್ಲರ ಮನೆಯಲ್ಲೂ ಎಲ್ಲ ಸಮ ಒಂದೇ ಥರ ಇರೋದಿಲ್ಲ. ಒಂದೊಂದು ಸಲ ತರಕಾರಿ ಇರ್ತದೆ ಅಥವಾ ಬೇಳೆ ಇರ್ತದೆ, ಏನೋ ಇದ್ದಿದ್ರಲ್ಲಿ ಮಾಡಬೇಕಾಗತ್ತೆ. ಅಂಗಡಿ ಹತ್ತಿರ ಇರೋದಿಲ್ಲ. ಹಾಗಾಗಿ ನಾನು ಇದು ಈಸಿಯಾಗಿ ಸಿಂಪಲ್ಲಾಗಿ ಏನಿದೆಯೋ ಅದರಲ್ಲಿ ಮಾಡುವಂತಹ ಅಡಿಗೆ. ನಾನಿಲ್ಲಿ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ ತಗೊಂಡಿದ್ದೀನಿ. ಟೊಮೆಟೊ ಕಟ್ ಮಾಡುವಾಗಲಂತೂ ಅಂತ ನೋಡಿಕೊಂಡೇ ಕಟ್ ಮಾಡಬೇಕು, ಹುಳ ಇರುತ್ತೆ ಅಂತ ಹೇಳಿದ್ನಲ್ಲ. ಸೊ ಈ ಸಾರಿಗೆ ನಾನು ಇದನ್ನು ಬೇಯೋದಕ್ಕೆ ಹಾಕ್ತೀನಿ. ಅದಕ್ಕೆ ನಾನು ಆಲ್ರೆಡಿ ಹಾಕ್ಬಿಟ್ಟೆ. ಈರುಳ್ಳಿ, ಟೊಮೆಟೊ, ಒಂದೆರಡು ಕಡ್ಡಿ ಕರಿಬೇವು ಹಸಿದೆ, ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕಿ ಬೇಯಕ್ಕೆ ಬಿಡ್ತೀನಿ. ಈಗ ತರಕಾರಿ ಎಲ್ಲ ಹೆಚ್ಕೊಂಡು ಇದಕ್ಕೆ ಸೇರಿಸ್ಕೊಳ್ಳೋಣ. ತೊಗರಿಬೇಳೆ ಅಥವಾ ಯಾವುದೇ ಸಾಮಾನಾಗಲಿ ಈಗ ರೇಟಂತೂ ಗಗನಕ್ಕೇರಿದೆ. ಒಂದೊಂದು ಸಲ ಮನೆಯಲ್ಲಿ ತೊಗರಿ ಬೇಳೆ ಇರೋದಿಲ್ಲ ನೋಡಿ. ಆವಾಗ ಸಾರು ಮಾಡುವಾಗ ಅಯ್ಯೋ ಬೇಳೆ ಇಲ್ಲದೇನೂ ಸಾರು ಹೇಗೆ ಮಾಡ್ಬೋದು ಅಂತ ಅಂದ್ಕೊಂಡು ನಮ್ಮ ಕಡೆ ಮಾಡ್ತೇವೆ. ಸೊ ಬೇಳೆ ಹಾಕದ ಸಾರು ಇವತ್ತು ಮಾಡ್ತಾ ಇದ್ದೇನೆ. ಇದಕ್ಕೆ ಆಲೂಗಡ್ಡೆ ಹಾಕಿದರೂ ಚೆನ್ನಾಗಿರ್ತದೆ, ಮತ್ತು ಸಿಹಿ ಕುಂಬಳಕಾಯಿ ಅಥವಾ ಬೂದು ಕುಂಬಳಕಾಯಿ ಅಥವಾ ಬೇರೆ ಏನಾದರೂ ತರಕಾರಿ ಹಾಕಿದರೂ ಚೆನ್ನಾಗಿರ್ತದೆ. ಒಟ್ಟಿನಲ್ಲಿ ತರಕಾರಿ ಏನಾದರೂ ಇದ್ದರೆ ಒಂದು ಸಾರು ಮಾಡ್ಕೋಬೋದು ಅಂತ. ಹಾಗಂತ ಮಸಾಲೆ ಸಾರು ಅಲ್ಲ ಇದು. ನಾನು ಇದು ಚಕ್ಕೆ ಲವಂಗ ಎಲ್ಲ ಆ ಥರ ಮಸಾಲೆ ಸಾರು ಅಲ್ಲ ಇದು. ತುಂಬ ಈಸಿಗಿರುತ್ತೆ. ಮಸಾಲೆನೂ ತೋರಿಸ್ತೀನಿ ಹೇಗೆ ಅಂತ. ಆಮೇಲೆ ಇದಕ್ಕೆ ಒಂದು ಒಂದು ಪದಾರ್ಥ ಸೇರಿಸೋದಿದೆ, ಅದನ್ನು ಹಾಕಿದರೆ ತುಂಬ ಟೇಸ್ಟ್ ಇರ್ತದೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಇದಕ್ಕೆ ನೋಡಿ, ಈಗ ನಾನು ಚೆನ್ನಾಗಿ ತೊಳೆದಂತಹ ಬದನೆಕಾಯಿಯನ್ನು ಮಾತ್ರ ಕಟ್ ಮಾಡಿದ ಮೇಲೆ ಒಂದೆರಡು ಸಲ ತೊಳಿಬೇಕು, ಇಲ್ಲಾಂದರೆ ಅದು ಒಂಥರ ಕಣೀರಿರ್ತದೆ. ಇದನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ ಕುದಿಯೋ ನೀರಿಗೆ. ಕುಕ್ಕರಲ್ಲಿ ಇಡಬೇಕಂತ ಏನಿಲ್ಲ, ತರಕಾರಿ ಇದು ಬೇಗ ಬೇಯ್ತದೆ. ಫ್ರೆಶ್ ಇರೋದ್ರಿಂದ ಯಾವುದು ಬಳ್ತಿಲ್ಲ. ಬೀನ್ಸ್ ಆಗಲಿ ಬದನೆಕಾಯಿ ಆಗಲಿ ಯಾವುದು ಎಲ್ಲ ಎಲಸು. ಇದಕ್ಕೀಗ ಉಪ್ಪು ಸೇರಿಸಿ ಕುದಿಯಕ್ಕೆ ಬಿಡೋಣ. ಇದು ಬೇಗ ಬೇಯ್ತದೆ. ಇದು ಬೇಯುವಷ್ಟರಲ್ಲಿ ಇದಕ್ಕೆ ಮಸಾಲೆ ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಹುರಿಯೋದಕ್ಕೆ ಒಂದು ಐದಾರು ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿದ್ದೀನಿ. ಇದನ್ನು ಚೆಂದ ಈ ಥರ ಹುರ್ಕೊಳ್ಬೇಕು. ಬ್ಯಾಡಗಿ ಮೆಣಸಿನಕಾಯಿ ಹುರಿದು ಮಾಡಿದರೆ ಅದು ಸಾರೆಲ್ಲ ಚೆಂದ ಇರ್ತದೆ. ಮೆಣಸಿನಕಾಯಿ ಚೆನ್ನಾಗಿ ಕಾಯ್ತಾ ಇದೆ. ಇದು ಒಂದು ಸ್ಪೂನಿನಷ್ಟು ಕಡಲೆಬೇಳೆ ಮತ್ತು ಒಂದು ಸ್ಪೂನಿನಷ್ಟು ಉದ್ದಿನ ಬೇಳೆ. ಇದನ್ನು ಚೆಂದ ಹುರ್ಕೊಳ್ಬೇಕು. ಇದು ಹುರಿತಾ ಇದ್ದ ಹಾಗೇನೆ ಸ್ವಲ್ಪ ಅದು ಬೇಗ ಕೆಂಪಗಾಗ್ತದೆ. ಹುರಿತಾ ಇದ್ದ ಹಾಗೇನೆ ಧನಿಯಾ ಹಾಕೋಬೇಕು. ಒಂದು 2 ಚಮಚದಷ್ಟು ಧನಿಯಾ ಹಾಕ್ಕೋತಾ ಇದ್ದೀನಿ. ಚಮಚ, ಅರ್ಧ ಚಮಚದಷ್ಟು ಜೀರಿಗೆ, ಆಮೇಲೆ ಒಂದು 10 ಕಾಳು ಮೆಂತ್ಯ. ಇಷ್ಟನ್ನ ಹಾಕಿ ಚಂದ ಹುರ್ಕೊಳ್ಬೇಕು. ಕಾಯಿ ತುರಿ ಹಾಕೋತಾ ಇದ್ದೀನಿ. ನಾನು ಕಾಯಿ ತುರಿ ಹಾಕಿದ್ದು ಕಾಯಿ ಚಿಪ್ಪಿಯಿಂದ ಎದ್ದು ಬಂತು, ಹಾಗೆ ಕಟ್ ಮಾಡಿಕೊಂಡೆ. ಇದನ್ನೇನು ಹುರಿಯುವಂಥ ಅವಶ್ಯಕತೆ ಏನಿಲ್ಲ, ಸ್ಟವ್ ಆಫ್ ಮಾಡಿದ್ದೀನಿ. ಈಗ ತರಕಾರಿ ಚಂದ ಬೇಯ್ತಾ ಇದೆ ನೋಡಿ. ಹೊರಗಡೆ ಬೇಯಿಸೋದಕ್ಕೂ ಕುಕ್ಕರಲ್ಲಿ ಬೇಯಿಸೋದಕ್ಕೂ ವ್ಯತ್ಯಾಸ ಇರ್ತದೆ. ನಾವು ಕುಕ್ಕರಲ್ಲಿ ಬೇಯಿಸಿದರೆ ತರಕಾರಿ ಬಣ್ಣ ಸ್ವಲ್ಪ ಮಂಕಾಗ್ತದೆ. ಅದೇ ನಾವು ಹೊರಗಡೆ ಪಾತ್ರೆಯಲ್ಲಿ ಬೇಯಿಸಿದರೆ ಆ ಕಲರ್ ಹಾಗಿರ್ತದೆ ನೋಡಿ. ಬೀನ್ಸು ತರಕಾರಿನೆಲ್ಲ ಜಾಸ್ತಿ ಬೇಯಿಸಬಾರ್ದು ಅಂತಾರೆ. ಮತ್ತು ಇದು ಬೇಯುವಾಗ ನೀವು ಒಂದು ಹಸಿಮೆಣಸಿನಕಾಯಿ ಬೇಕಾದರೂ ಹಾಕೋಬೋದು, ಅದು ಪರಿಮಳ ಇರ್ತದೆ. ನನ್ನ ಹತ್ರ ಹಸಿಮೆಣಸಿನಕಾಯಿ ಇರಲಿಲ್ಲ. ಒಂದು ಚೂರೇ ಚೂರು ಹುಣಸೆ ಹಣ್ಣಿನ ರಸ ಇದಕ್ಕೆ ಹಾಕೋತೀನಿ. ರುಬ್ಬುವಾಗ ಬೇಕಾದರೂ ಹಾಕೋಬೋದು, ಆದರೆ ನಾನು ಇವಾಗ ಸ್ವಲ್ಪ ಹಾಕೋತೀನಿ, ಜಾಸ್ತಿ ಹಾಕೋದಿಲ್ಲ, ಒಂದು ಚೂರೇ ಚೂರು. ಒಂದು ಚೂರು ಬೆಲ್ಲ ಹಾಕೋತಾ ಇದ್ದೀನಿ. ನಿಮಗೆ ಗೊತ್ತಿರ್ಬೋದು, ದಕ್ಷಿಣ ಕನ್ನಡ ಕಡೆ ಹೋದರೆ ದೇವಸ್ಥಾನ ಆಗಲಿ ಅಥವಾ ಹೋಟೆಲ್ ಆಗಲಿ ಎಲ್ಲಾದರೂ ಹೋದರೆ ಸ್ವಲ್ಪ ಸಾರು ಸಿಹಿ ಸಿಹಿ ಇರ್ತದೆ. ನಾನೊಂದು ಜಾಸ್ತಿ ಹಾಕಿಲ್ಲ, ಒಂದು ಚೂರೇ ಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ಇದೊಂದು 5 ನಿಮಿಷ ಕುದಿದ ನಂತರ ನಾವು ರುಬ್ಬಿರುವಂತಹ ಮಸಾಲೆಯನ್ನು ಸೇರಿಸೋಣ. ಈಗ ನೋಡಿ, ಚೆನ್ನಾಗಿ ತರಕಾರಿ ಬೆಂದಿದೆ. ನಾನು ಈ ರುಬ್ಕೊಂಡಿದ್ದೀನಲ್ವ ಮಸಾಲೆ, ಅದನ್ನು ಸೇರಿಸ್ತಾ ಇದ್ದೀನಿ. ಮಸಾಲೆ ಹಾಕಿದ ನಂತರ ನೀರಿನ ಹದವನ್ನು ನೋಡಿಕೊಂಡು ಹಾಕಿ. ತುಂಬ ತೆಳ್ಳಗೂ ಆಗಬಾರ್ದು ಸಾರು, ಗಟ್ಟಿನೂ ಆಗಬಾರ್ದು. ಆ ಹದಕ್ಕೆ ಹಾಕಿ ಒಂದು 5ರಿಂದ 10 ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಸಾರು ಕುದೀತಾ ಇದ್ದಾಗೇ ಇದಕ್ಕೊಂದು ಸೀಕ್ರೆಟ್ ಇದೆ. ಆ ಸ್ಟವ್ ಆಫ್ ಮಾಡೋದಕ್ಕೆ ಒಂದು 5 ನಿಮಿಷಕ್ಕೆ ಮೊದಲು ನಾವು ಒಂದು ಚಿಕ್ಕ ಪಾತ್ರೆ ತಗೊಂಡು ಅದಕ್ಕೆ ಒಂದು ಅರ್ಧ ಚಮಚ ಕೊಬ್ಬರಿ ಎಣ್ಣೆನಾದರೂ ಆಗುತ್ತೆ, ಅಥವಾ ನೀವು ಯಾವ ಅಡಿಗೆ ಎಣ್ಣೆ ಉಪಯೋಗಿಸ್ತೀರ ಅದನ್ನಾದರೂ ಆಗುತ್ತೆ, ಅಥವಾ ತುಪ್ಪ ಆದರೂ ಆಗುತ್ತೆ. ಅದರಲ್ಲಿ ಒಂದು ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಚಂದ ಮಾಡಿ ಹುರ್ಕೊಳ್ಬೇಕು. ಈ ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಸಾರು ಗಟ್ಟಿನೂ ಬರ್ತದೆ ಮತ್ತು ಅದ್ರ ಟೇಸ್ಟು ಚೆನ್ನಾಗಿರ್ತದೆ. ನಾವು ಸಾಂಬಾರು ಪುಡಿ ಮಾಡುವಾಗಲೂ ಅಷ್ಟೇ ಅಲ್ವಾ, ಕೆಲವರೆಲ್ಲ ಅಕ್ಕಿ ಹಾಕ್ತಾರೆ. ಹಾಗಾಗಿ ಇಲ್ಲಿ ಕುದೀತಾ ಇದೆಯಲ್ಲ ಸಾರು, ಇದಕ್ಕೆ ಸೇರಿಸ್ಕೊಳ್ತೀನಿ ಇದನ್ನು.
ಇದರ ನಂತರ ನಾವೊಂದು 5 ನಿಮಿಷ ಸಾಂಬಾರನ್ನ ಕುದಿಯೋಕ್ಕೆ ಬಿಟ್ಟರೆ ಸಾಂಬಾರು ರೆಡಿ ಆಗ್ತದೆ. ಕಡೆಯಲ್ಲಿ ಸಾರಿಗೆ ಒಂದು ಒಗ್ಗರಣೆ ಹಾಕುವ. ಈ ಒಗ್ಗರಣೆಗೂ ಅಷ್ಟೇ ನಾನು ತೆಂಗಿನೆಣ್ಣೆನೇ ಬಳಸೋದ್ರಿಂದ ಸುಮಾರು ಜನ ನಾನು ಈಗಲೂ ಕೇಳ್ತಿದ್ದಾರೆ, ನೀವು ನಿಜವಾಗ್ಲೂ ಅಡುಗೆಗೆ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು, ಅದು ಸ್ಮೆಲ್ ಬರೋದಿಲ್ವಾ, ಹಾಗೆ ಹೀಗೆ ಅಂತ ಅಂದ್ಕೊಂಡು. ಖಂಡಿತ ಇಲ್ಲ, ನಾವು ಅದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ನೀವು ಒಂದು 2 ಸಲ 3 ಸಲ ಕೊಬ್ಬರಿ ಎಣ್ಣೆ ನಿಮಗೆ ರೂಢಿ ಆದರೆ ಮತ್ತು ನೀವು ಬೇರೆ ಎಣ್ಣೆಯನ್ನು ಉಪಯೋಗಿಸೋದಿಲ್ಲ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದ ನಂತರ ಒಂದು 3-4 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿದ್ದು ಅದನ್ನು ಹಾಕ್ಕೋತಾ ಇದ್ದೀನಿ. ನಂತರ ಸ್ವಲ್ಪ ಕರಿಬೇವು, ಕೊನೆಯದಾಗಿ ಇಂಗನ್ನು ಹಾಕ್ತಾಯಿದ್ದೀನಿ. ಇಂಗು ಹಾಕಿದರೆ ಒಗ್ಗರಣೆಗೆ ಒಳ್ಳೆ ಘಮ ಕೊಡ್ತದೆ. ಒಗ್ಗರಣೆ ಹಾಕಿದ ತಕ್ಷಣ ತಟ್ಟೆನ ಮುಚ್ಚಬೇಕು. ಒಗ್ಗರಣೆ ಪರಿಮಳ ಹೊರಗಡೆ ಹೋಗಬಾರ್ದಂತೆ, ಪಾತ್ರೆ ಒಳಗಡೆನೆ ಸಾರಲ್ಲಿ ಮಿಕ್ಸ್ ಆಗುತ್ತೆ. ನಾನಿವತ್ತು ಮಾಡಿರುವಂತಹ ಈ ಬೇಳೆ ಹಾಕದ ಸಾರು ನಿಮಗೆ ಇಷ್ಟ ಆಗಿದ್ದಲ್ಲಿ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದರೆ ನಿಮ್ಮ ಅಭಿಪ್ರಾಯವನ್ನು ಏನೇ ಇದ್ದರೂ ಅದನ್ನೊಂದು ಕಾಮೆಂಟಲ್ಲಿ ತಿಳಿಸಿ, ಅದು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಒಳ್ಳೆ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.